ಇನ್ನು ಕರಾವಳಿ ಭಾಗದಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಕುಂಭದ್ರೋಣ ಮಳೆಗೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದ್ದು, ಹೊನ್ನಾವರ ತಾಲೂಕಿನಲ್ಲಿ ವರುಣನ ಅಬ್ಬರ ಮುಂದುವರೆದಿದ್ದು, ಭಾರೀ ಗಾಳಿ ಮಳೆಯಿಂದ ಗುರುವಾರ ವಿವಿಧೆಡೆ ಹಾನಿ ಸಂಭವಿಸಿದೆ.
ತಾಲೂಕಿನ ಬಳ್ಕೂರು ಗ್ರಾಮದ ಮಠದಕೇರಿ ನಿವಾಸಿ ಧರ್ಮಿ ಹನುಮಂತ ನಾಯ್ಕ್ ವಾಸ್ತವ್ಯದ ಮನೆಯು ಭಾರಿ ಗಾಳಿ ಮಳೆಯ ಪರಿಣಾಮದಿಂದಾಗಿ ಮೇಲ್ಛಾವಣಿ ಮುಂಭಾಗ ಹಾನಿಯಾಗಿದೆ. ಮೂವತ್ತು ಸಾವಿರ ರೂಪಾಯಿ ಹಾನಿ ಅಂದಾಜಿಸಲಾಗಿದೆ. ಪಟ್ಟಣದ ಸಾಲೆಹಿತ್ತಲಿನ ನಿವಾಸಿ ನಾಗರಾಜ್ ನೀಲಕಂಠ ನಾಯ್ಕ್ ಅವರ ವಾಸ್ತವ್ಯದ ಮನೆಯ ಮೇಲೆ ತೆಂಗಿನ ಮರ ಮುರಿದು ಬಿದ್ದು ಭಾಗಶಃ ಹಾನಿಯಾಗಿದೆ. ಇಪ್ಪತ್ತೈದು ಸಾವಿರ ರೂಪಾಯಿನಷ್ಟು ಹಾನಿ ಅಂದಾಜಿಸಲಾಗಿದೆ. ಈ ಎರಡು ಘಟನೆಯಲ್ಲಿ ಯಾವುದೇ ಜನ ಜಾನುವಾರುಗಳಿಗೆ ಪ್ರಾಣಹಾನಿಯಾಗಿಲ್ಲ. ಸ್ಥಳಕ್ಕೆ ಕಂದಾಯ ಇಲಾಖಾ ಅಧಿಕಾರಿಗಳು ಭೇಟಿ ನೀಡಿ ಹಾನಿ ಪರಿಶೀಲಿಸಿದ್ದಾರೆ. ಗುರುವಾರ ಸಾಯಂಕಾಲದ ವೇಳೆಗೆ ಗಾಳಿ ಸಹಿತ ಮಳೆ ಆಗಿದ್ದು, ಹಲವೆಡೆ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಹಳ್ಳ ಕೋಡಿಗಳು ಒಂದೇ ಸಮನೆ ಭರ್ತಿಯಾಗಿದೆ. ಗದ್ದೆಗಳು ಹೊಳೆಯಂತೆ ಕಂಡುಬರುತ್ತಿದೆ. ರಸ್ತೆಗಳ ಹೊಂಡದಲ್ಲಿ ನೀರು ತುಂಬಿ ರಸ್ತೆಯೇ ಕಾಣದಂತಾಗಿದೆ. ಕೆಲವೆಡೆ ರಸ್ತೆ ಪಕ್ಕದ ಚರಂಡಿಗಳು ಬ್ಲಾಕೇಜ್ ಆಗಿ ನೀರು ಸರಾಗವಾಗಿ ಹರಿಯದಂತಾಗಿದೆ. Nagaraj Naik, Nudisiri news, Honnavar.